ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ಇವತ್ತಿನ the federal ಕರ್ನಾಟಕದ ಪಾಡ್ಕಾಸ್ಟ್ನಲ್ಲಿ ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಮಹತ್ವದ ಬೆಳವಣಿಗೆ ಸಂಬಂಧಪಟ್ಟಂತೆ ಇನ್ಸೈಡ್ ಮಾಹಿತಿಯನ್ನ ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ನಾವು ಮಾಹಿತಿ ಕೊಡ್ತಾ ಹೋಗ್ತೀವಿ. ನನ್ನ ಜೊತೆ ಪಾಡ್ಕಾಸ್ಟ್ನಲ್ಲಿ the federal ಕರ್ನಾಟಕದ ಅಸೋಸಿಯೇಟ್ ಎಡಿಟರ್ ಆದಂಥ ನವೀನ್ ಅಮ್ಮೆಂಬಳವರಿದ್ದಾರೆ. ಅದು ಮಹತ್ತರವಾದ ಕಾಂಗ್ರೆಸ್ನ ಬೆಳವಣಿಗೆ ಏನು ಅಂತಂದರೆ, ಕಾಂಗ್ರೆಸ್ನಲ್ಲಿ ಶಾಸಕರು ವಿದೇಶ ಪ್ರವಾಸಕ್ಕೆ ತೆರಳಿರುವಂಥದ್ದು, ಅದು ಸಿದ್ದರಾಮಯ್ಯ ಬೆಂಬಲಿಗ ಶಾಸಕರು ಯಾವಾಗ ವಿದೇಶ ಪ್ರವಾಸಕ್ಕೆ ತೆರಳಿದ್ರೆ ಅಥವಾ ಸಮಿತಿಯಿಂದ ತೆರಳಿದ್ರೆ ಇದು ಅಷ್ಟೊಂದು ಮಹತ್ವ ಪಡ್ಕೊಳ್ತಾ ಇರಲಿಲ್ಲ. ನಾಯಕತ್ವ ಬದಲಾವಣೆ ಚರ್ಚೆಗಳ ನಡುವೆ ಸಿದ್ದರಾಮಯ್ಯ ಬೆಂಬಲಿಗ ಶಾಸಕರು ವಿದೇಶ ಪ್ರವಾಸಕ್ಕೆ ತೆರಳಿರುವಂಥದ್ದು ಇದೆಯಲ್ವಾ, ಅದು ಸುಮ್ಮನೆ ಅಲ್ಲ. ಇದರ ಹಿಂದೆ ನಾನಾ ರೀತಿಯ ರಾಜಕೀಯ ಲೆಕ್ಕಾಚಾರ ಇರುವಂಥದ್ದು, ನಾನಾ ರೀತಿಯ ರಾಜಕೀಯ ಸಂದೇಶ ರವಾನೆ ಮಾಡುವಂತಹ ಉದ್ದೇಶ ಇರುವಂಥದ್ದು. ದೊಡ್ಡ ಮಟ್ಟದ ರಾಜಕೀಯ ಮುಂದಿನ ಬೆಳವಣಿಗೆಗೆ ಈ ವಿದೇಶ ಪ್ರವಾಸ ನಾಂದಿಯಾಗುತ್ತಾ, ಈ ವಿದೇಶ ಪ್ರವಾಸ ಅದಕ್ಕೆ ಸಾಕ್ಷಿಯಾಗುತ್ತಾ ಅನ್ನುವಂಥ ಚರ್ಚೆಗಳು ಕಾಂಗ್ರೆಸ್ ನಡೀತಾ ಇರುವಂಥದ್ದು. ಈ ಸಂಬಂಧಪಟ್ಟಂತೆ ಅಸೋಸಿಯೇಟ್ ಎಡಿಟರ್ ಆದಂಥ ನವೀನ್ ಅಮ್ಮೆಂಬಳ ಮತ್ತು ನಾನು ಸಮಗ್ರವಾಗಿ ವಿಶ್ಲೇಷಣೆ ಜೊತೆ ವಿವರಣೆಯನ್ನು ಕೊಡ್ತಾ ಹೋಗ್ತೀವಿ. ನವೀನ್ ಅವರ ಕಾರ್ಯಕ್ರಮ ಸ್ವಾಗತ. ಒಂದು ವಿದೇಶ ಪ್ರವಾಸ ಈಗ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಸಂಚಲನದ ಜೊತೆಗೆ ನಾನಾ ರೀತಿಯ ಚರ್ಚೆಗೆ ಕಾರಣ ಆಗಿರುವಂಥದ್ದು. ಅದಕ್ಕೆ ಒಂದು ಬಹಳ ಪ್ರಮುಖ ಕಾರಣ ಏನಂತಂದರೆ, ಒಂದು ಈಗ ಸಮಯ ಸಂದರ್ಭ ಇರಲಿಲ್ಲ. ಈಗಿನ ಸಂದರ್ಭದಲ್ಲಿ ವಿದೇಶ ಪ್ರವಾಸ ಮಾಡ್ತಾ ಇರುವಂಥ ಇಂದಿನ ರಾಜಕೀಯ ಅದು ಎಂಥವ್ರು ಕೂಡ ಅದು ಅರ್ಥ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ರಾ ಕಾಂಗ್ರೆಸ್ನಲ್ಲೂ ಕೂಡ ಅಸಮಾಧಾನ ಉಂಟಾಗಿರುವಂಥದ್ದು. ಈ ವಿದೇಶ ಪ್ರವಾಸ ಸಂಬಂಧಪಟ್ಟಂತೆ ಈ ಅವಶ್ಯಕತೆ ಇತ್ತ ಅಥವಾ ಈಗ ಅವಶ್ಯಕತೆಯನ್ನು ನಿರ್ಮಾಣ ಮಾಡಿಕೊಂಡು ಹೋಗ್ತಾ ಇದ್ದಾರಾ, ಏನನ್ಸುತ್ತೆ ಈ ಸಂಬಂಧಪಟ್ಟಂತೆ?
ವಿಜಯವರೇ, ನನಗನಿಸುವುದು ಈ ವಿದೇಶ ಪ್ರವಾಸದ ಘಟನೆ ಅದಂದರೆ ಒಂದು ಇನ್ಸಿಡೆಂಟ್ ಆಗ್ತಾ ಇದೆಯಲ್ಲ, ಅಥವಾ ಅದೊಂದು ಕಾಂಗ್ರೆಸ್ನಲ್ಲಿ ಒಂದು ತಲ್ಲಣ ಮೂಡಿಸಿರುವ ರೀತಿಯಲ್ಲಿ ಒಂದು ಘಟನೆ ಆಗಿದೆ. ಅಂದರೆ ಈ ಇದಕ್ಕೆ ಹಿನ್ನೆಲೆ ಕೂಡ ಇದೆ. ಅಂದರೆ ಅದು ಒಮ್ಮೆಲೆ ಸುಖ ಸುಮ್ಮನೆ ನೇರವಾಗಿ ತಕ್ಷಣಕ್ಕೆ ಆಗಿರುವಂಥ ಇನ್ಸಿಡೆಂಟ್ ಅದು ಒಂದು ಘಟನೆ ಅಲ್ಲ, ಅಥವಾ ರಾಜಕೀಯ ಒಂದು ವಿಷಯ ಕೂಡ ಅಲ್ಲ. ಅಂದರೆ ಒಂದು ಹಂತದಲ್ಲಿ ಒಂದು ಎರಡು ತಿಂಗಳ ಹಿಂದೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಮಧ್ಯೆ ಮುಖ್ಯಮಂತ್ರಿ ಸ್ಥಾನದ ಬದಲು ಅದಲು ಬದಲು ಈ ಸ್ಥಿತಿಯ ಸಂದರ್ಭಕ್ಕೆ ಸಂ ಅದೇ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಿತ್ತು. ಮತ್ತು ಅದರ ಬಗ್ಗೆ ದೆಹಲಿ ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯವರು ಕೂಡ ತಾನು ಮುಖ್ಯಮ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಬಗ್ಗೆ ಪ್ರಬಲವಾಗಿ ವಾದ ಮಂಡಿಸಲಿಕ್ಕೆ ದೆಹಲಿಗೆ ಆಗಾಗ ತೆರಳುತ್ತಾ ಇದ್ದರು. ಮತ್ತು ಹೈಕಮಾಂಡನ್ನು ಮೀಟ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು.
ಅಂದರೆ ಅಕ್ಟೋಬರ್ ತಿಂಗಳಲ್ಲಿ, ಅಕ್ಟೋಬರ್ನಿಂದ ಅಂದರೆ ನಾಲ್ಕೈದು ತಿಂಗಳಿಂದ
ಅಕ್ಟೋಬರಿಂದ ಅಕ್ಟೋಬರ್ ಕ್ರಾಂತಿ, ಸೆಪ್ಟೆಂಬರ್ ಅದೆಲ್ಲ ಬಂತು. ಅಂದರೆ ನಾಲ್ಕೈದು ತಿಂಗಳಿಂದ ಬಡ್ ಬೆಳವಣಿಗೆ ಬೆಳವಣಿಗೆಗಳಾಗ್ತಾ ಇದ್ದಾವೆ. ರಾಹುಲ್ ಗಾಂಧಿಯವರು ಮೀಟಾಗಿ ಇದು ಪ್ರತ್ಯೇಕವಾಗಿ ಇದರ ಬಗ್ಗೆ ಮಾತಾಡಬೇಕನ್ನೋ ಬಗ್ಗೆ ಅವರು ತುಂಬ ಪ್ರಯತ್ನ ಪಟ್ಟರು. ಅದರ ಮಧ್ಯೆಯಲ್ಲಿ ಅವರ ಶಕ್ತಿಯನ್ನು ತೋರಿಸಲಿಕ್ಕೆ ಒಂದು ಹತ್ತು ಹನ್ನೆರಡು ಜನ, ಅದರ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳಿದ್ದಾರೆ, ದೆಹಲಿ ಕರ್ಕೊಂಡು ಹೋಗುವ ಒಂದು ಪ್ರಯತ್ನ ಮಾಡಿ ಕೆಲವರು ದೆಹಲಿಗೆ ಹೋದರೂ ಕೂಡ ಅಲ್ಲಿ ಬಿಡು ಸುದ್ದಿ ಕೂಡ ಆಯಿತು ಆಯಿತು ಅಂದರೆ ಅದೇ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಸುಮ್ಮನೆ ಕೂತಿದ್ರು.
ಆ ದೊಡ್ಡ ಮಟ್ಟದ ಸುದ್ದಿ ಜೊತೆಗೆ ಸಂಚಲನ ಕೂಡ ಆಗಿತ್ತು.
ಅಂದರೆ ಅವರು ಅವರು ಅವರ ರೀತಿಯಲ್ಲಿ ರಾಜಕೀಯವಾದ ಪಟ್ಟನ್ನು ಇಟ್ಟಿದ್ದಾರೆ. ಅಂದರೆ ಅವರು ಕೂಡ ಅವರ, ಯಾಕಂದರೆ ಸಹಜವಾಗಿ ನಮಗೆ ಗೊತ್ತಿರುವಂಥ ವಿಷಯ ಅಂದರೆ ಕಾಂಗ್ರೆಸ್ಸಲ್ಲಿ ಶಾಸಕರ ಬಲ ಅದನ್ನು ಪರಿಗಣಿಸಿದರೆ ಸಿದ್ದರಾಮಯ್ಯನವರು ಹೇಳ್ತಿರೋದು ಶಾಸಕರ ಶಾಸಕರು ಮುಖ್ಯಮಂತ್ರಿಯ ಒಂದು ಪದವಿಯನ್ನು ನಿರ್ಧಾರ ಮಾಡ್ತಾರೆ, ಶಾಸಕಾಂಗ ಸಭೆಯಲ್ಲಿ ನಿರ್ಧಾರ ಆಗುತ್ತೆ. ಈಗ ಶಾಸಕ ಪಕ್ಷದ ನಾಯಕರು ಅವರೇ, ಅಂದರೆ ಅವರೇ ಮುಖ್ಯಮಂತ್ರಿ ಆಗೋದು. ಅಂದರೆ ಶಾಸಕರ ಬಲ ಸಹಜವಾಗಿ ಸಿದ್ದರಾಮಯ್ಯನವರ ಪರ ಇರುವುದು ಸದ್ಯಕ್ಕೆ ಗೋಚರವಾಗಿರುವ ಗೋಚರವಾಗುತ್ತಿರುವ ಬಹಿರಂಗ ಸತ್ಯ ಕೂಡ.
ಬಹಿರಂಗ ಸತ್ಯ ಕೂಡ ಅದು.
ಮುಂದಿನ ಇದರಲ್ಲಿ ವಿದ್ಯಮಾನಗಳು ಏನಾಗ್ಬೋದು ಗೊತ್ತಿಲ್ಲ. ಆದರೆ ಸದ್ಯಕ್ಕಂತೂ ಸಿದ್ದರಾಮಯ್ಯನವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಎಂಬತ್ತಕ್ಕಿಂತ ಜಾಸ್ತಿ ಎಮ್ ಎಲ್ ಎಗಳು ಅವರ ಹಿಂದೆ ಇದ್ದಾರೆ ಅನ್ನೋ ಬಗ್ಗೆ ಅವರ ಅಂದರೆ ಅದು ಸ ಒಂದು ರೀತಿಯಲ್ಲಿ ಎಲ್ಲ ಎದ್ದು ಕಾಣುತ್ತಿರೋ ಸತ್ಯ. ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ನಾನು ನಾನು ಎಲ್ಲ ನೂರ ಮೂವತ್ತೆಂಟು ಅಥವಾ ನೂರ ನಲವತ್ತು ಶಾಸಕರು ನಾಯಕ, ಯಾಕಂದರೆ ಕಾಂಗ್ರೆಸ್ ಅಧ್ಯಕ್ಷನಾಗಿ ನನಗೆಲ್ಲವರ ಮಕ್ಕಳ ಥರ ನಾನು ಫಾದರ್ ಫಿಗರ್, ಅಂದರೆ ಒಂದು ಪಕ್ಷದ ಹಿನ್ನೆಲೆಯಲ್ಲಿ, ಪಕ್ಷ ಸಂಘಟನೆ ಹಿನ್ನೆಲೆಯಲ್ಲಿ, ಹಾಗೆ ನಾನು ಎಲ್ಲ ನಾ ಆ ರೀತಿಯಲ್ಲಿ ಹೇಳಿಕೊಂಡು ಅದನ್ನು ಸ್ವಲ್ಪ ತೇ ಬ್ಯಾಲೆನ್ಸ್ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ.
ಬ್ಯಾಲೆನ್ಸ್ ಮಾಡೋಕ್ಕೆ
ಅಂದರೆ ಅವರ ಸಂಖ್ಯೆ ಇದ್ದದ್ದು ಹನ್ನೆರಡು ಜನ. ಹಾಗೆ ಹನ್ನೆರಡಕ್ಕೆ ಹನ್ನೆರಡು ಮಂದಿಯನ್ನು ಮತ್ತು ಎಮ್ ಎಲ್ ಸಿಗಳನ್ನು ಸೇರಿಕೊಂಡು ದೆಹಲಿಯಲ್ಲಿ ಹೋಗಿ ಅವರು ಒಂದು ಪ್ರದರ್ಶನ ಮಾಡಬೇಕು ಅಥವಾ ಒಂದು ಒತ್ತಡ ತರಬೇಕಂತ ಪ್ರಯತ್ನ ಮಾಡಿದ ಸಂದರ್ಭದಲ್ಲಿ ಸಿದ್ದರಾಮಯ್ಯವರ ಬಣದಿಂದ ಅಥವಾ ಅವರ ತಂಡದಿಂದ ಈ ಥರದೊಂದು ಸಿದ್ಧತೆ ನಡೆದಿತ್ತು. ಅಂದರೆ ಆಸ್ಟ್ರೇಲಿಯಾ ಟೂರ್ ಹೋಗೋದು ಈ ಥರದ್ದೆಲ್ಲ, ಅಂದರೆ ಒಂದು ಇಪ್ಪತ್ತೆರಡು ಜನ ಈ ಥರ ಹೋಗೋದು ಅಥವಾ ಬೇರೆ ಬೇರೆ ಕಡೆ, ಅಂದರೆ ಈ ಅಂದರೆ ಅವರು ನಮ್ಮ ತಂಡದವರು ಒಂದೊಂದು ತಂಡವಾಗಿ, ಅಂದರೆ ಅದು ಒಂದು ರೀತಿಯಲ್ಲಿ ರಾಜಕೀಯ ಚಾಣಾಕ್ಷನ ನಡೆ ಕೂಡ. ಅಂದರೆ ಎಲ್ಲ ಒಂದು ನೂರ ಜನ ಅಥವಾ ಎಷ್ಟೋ ಎಂಬತ್ತು ಜನ ನೂರು ಜನ ಕರ್ಕೊಂಡು ಹೋಗೋದು ಕೂಡ ಸರಿಯಾಗಿ ಸಾಧು ಆಗಲ್ಲ. ಅಂದರೆ ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ ಈಗ ಒಂದೊಂದು ಇಷ್ಟಿಷ್ಟು ಒಂದು ಹಂತ ಹಂತವಾಗಿ ಒಂದು ಗುಂಪನ್ನು ಸಿದ್ದರಾಮಯ್ಯ ಪರವೇ ಇದ್ದಾರೆ ಅನ್ನೋ ಥರ ಬಿಂಬಿಸಲಿಕ್ಕೆ ಅವರ ಪ್ರ ಅವರ ಬಣದ ಸದಸ್ಯರು ಪ್ರಯತ್ನ ಮಾಡಿದರು, ಅದು ಅವರ ಸಪೋರ್ಟರ್ ಸಪೋರ್ಟ್ ಸಹ ಪ್ರಯತ್ನ ಮಾಡಿದರು. ಇನ್ನೊಂದು ಮಾಹಿತಿ ಪ್ರಕಾರ ಸತೀಶ್ ಜಾರಕಿಹೊಳಿ ಕೂಡ, ಅಂದರೆ ಸಿದ್ದರಾಮಯ್ಯ ಅವರ ತಂಡದಲ್ಲಿ ಇರುವವರು, ಅವರು ಸಿದ್ದರಾಮಯ್ಯ ತುಂಬ ಆಪ್ತರು ಕೂಡ, ಅವರು ಕೂಡ ಈಗ ದುಬೈ ಪ್ರಯತ್ನ ಒಂದು ದುಬೈಗೆ ಒಂದು ಇಷ್ಟು ಶಾಸಕರನ್ನು ಕರ್ಕೊಂಡು ಹೋಗುವ ಬಗ್ಗೆ ಆಲೋಚನೆ ಮಾಡಿದರು ಅಂತ ಹೇಳ್ತಾ ಇದ್ದಾರೆ.
ಪ್ರವಾಸ
ಅಂದರೆ ಮಾಡಿದರು ಅನ್ನೋ ಮಾಹಿತಿ ಇದು ಕೂಡ ಇದೆ. ಅಂದರೆ ಈ ರೀತಿಯಲ್ಲಿ ಆಗಲೇ ಡಿ ಕೆ ಶಿವಕುಮಾರ್ ಅವರಿಗೆ ಟಕ್ಕರ್ ಕೊಡಲಿಕ್ಕೆ ಇವರು ಸಿದ್ದರಾಮಯ್ಯವರು ಪ್ರಯತ್ನ ಸಿದ್ದರಾಮಯ್ಯ ತಂಡ ಪ್ರಯತ್ನ ಮಾಡಿತ್ತು. ಅದು ಒಂದು ಹಂತದಲ್ಲಿ ಸಿದ್ದರಾಮಯ್ಯವ್ರಿಗೂ ಕೂಡ ಅಂದರೆ ಒಂದು ಸಹಜವಾಗಿ ಮಾಹಿತಿ ಬಂತು ಅಂತ ಕಾಣುತ್ತೆ ಹೈಕಮಾಂಡಿಂದ, ಅಂದರೆ ಮುಖ್ಯಮಂತ್ರಿ ಬದಲಾವಣೆ. ಯಾಕಂದರೆ ಅವರು ನಂತರ ಬಜೆಟ್ ಮಂಡನೆ ಮಾಡಿದ್ರು, ಬಜೆಟ್ ಮಂಡನೆ ಪ್ರಿಪರೇಷನ್ ಆಗ್ತಾಯಿದೆ, ಮಂಡನೆ ಇನ್ನೇನು ಸದ್ಯದಲ್ಲಿ ಮಾರ್ಚ್ ಆರಕ್ಕೆ ಆಗ್ತಾಯಿದೆ. ಅಂದರೆ ಸದ್ಯಕ್ಕೆ ಆ ಥರ ಇದೆ. ಇನ್ನು ಮತ್ತೆ ಅಲ್ಲಿ ಚುನಾವಣೆಗಳು ಬರುತ್ತೆ, ಜಿ ಬಿ ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆ ಬರುತ್ತೆ, ಅಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರುತ್ತೆ, ಎರಡು ಬೈ ಎಲೆಕ್ಷನ್ ಬರುತ್ತೆ, ಮತ್ತು ರಾಜ್ಯಸಭಾ ನಾಯಕ ಅದೊಂದು ಚುನಾವಣೆ ಆಗುತ್ತೆ.
ಚುನಾವಣೆ ಇದೆ, ಹೌದು.
ಈ ಥರದ್ದೆಲ್ಲ ಇರಬೇಕಾದ್ರೆ ಅಲ್ಲಿ ಆ ಥರ ತಕ್ಷಣಕ್ಕೆ ಸ್ಥಾನ ಇದು ಮುಖ್ಯಮಂತ್ರಿಯ ಸ್ಥಾನ ಬದಲಾಗುವಂಥ ಪರಿಸ್ಥಿತಿ ಸದ್ಯಕ್ಕಿಂತೂ ಇಲ್ಲ. ಅದು ನನ್ನ ಪ್ರಕಾರ ಆ ಮಾಹಿತಿ ಕೂಡ ಅಂದರೆ ಇವರಿಗೆ ಅರಿವಾಗಿರುವ ಕಾರಣ ಅವರು ಆರಾಮವಾಗಿದ್ದಾರೆ. ಹಾಗಾಗಿ ಆ ಪ್ರಯತ್ನಕ್ಕಿಂತ ಅವರು ಆ ಪ್ರಯತ್ನವನ್ನು ಅಂದರೆ ತಮ್ಮ ಶಕ್ತಿ ಪ್ರದರ್ಶನ ಮಾಡುವಂಥ ಪ್ರಯತ್ನವನ್ನು ಅವರು ನಂತರ ಮುಂದುವರಿಸುವಂಥ ಇಷ್ಟು ಇರಲಿಕ್ಕಿಲ್ಲ. ಆದರೆ ಒಂದು ಸಲ ಪ್ರಯತ್ನ ಆಗಿದೆಯಲ್ಲ, ಒಂದು ಡಿಸಿಷನ್ ಆಗಿತ್ತು, ಈಗ ಅವರು ಹೋಗ್ತಾ ಇದ್ದಾರೆ. ಆ ಮೂಲಕ ಇಂಡೈರೆಕ್ಟಾಗಿ ಇನ್ನೊಂದು ಸಂದೇಶನೇ, ನಾವು ನಾವೇನು ಕಡಿಮೆ ಸುಮ್ಮನೆ ಕೂತಿಲ್ಲ, ಅಂದರೆ ಇವರು ಸುಮ್ಮನೆ ಇರುವ ಥರ ತೋರಿಸಿ ತೋರಿಕೆ ಇರ್ಬೋದು, ಆದರೆ ಅವರ ತಂಡದವರು, ಅವರ ಬಣದವರು ನಾವು ಸುಮ್ಮನೆ ಕೂತಿಲ್ಲ ಎನ್ನುವ ಒಂದು ರೀತಿಯಲ್ಲಿ ಅವರು ಆ ಒಂದು ಈಗ ಅವರು ವಿದೇಶಕ್ಕೆ ಹೋಗೋ ಮೂಲಕ, ಇಪ್ಪತ್ತೆರಡು ಜನ ಹೋಗುವ ಮೂಲಕ ಅವರು ಅದನ್ನು ಪ್ರದರ್ಶನ ಇನ್ನೂ ಮಾಡಿದರೆ ಇನ್ನೂ ಕೂಡ ಪ್ರಬಲವಾಗಿ ಸಂದೇಶ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ.
ಎಕ್ಸಾಕ್ಟ್ಲಿ. ಮತ್ತು ಅದ್ರ ಜೊತೆಗೆ ಖಂಡಿತ ನೀವು ಒಂದು ಮಾತು ಹೇಳಿದ್ರಿ ಆಗಲೇ, ಬಹಳ ಪ್ರಮುಖವಾದಂಥ ವಿಚಾರ ಅಂದರೆ ಏಕಾಏಕಿ ಇವಾಗ ಹೆಂಗಂತಂದರೆ ಆಯಿತು ವಿದೇಶ ಪ್ರವಾಸಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅದು ಏಕಾಏಕಿ ಒಂದು ವಾರದ ಮುಂಚೆ, ಒಂದು ತಿಂಗಳ ಒಂದು ಮುಂಚೆ ನಿರ್ಧಾರ ಆಗಿದ್ದಂಥದ್ದು ಅಲ್ಲ.
ನಿಮಗೆ ಇದರ ಬಗ್ಗೆ? ಹಾಂ,
ಅದು ಜೊತೆಗೆ ಏನಂದರೆ ಒಂದು ಯಾವುದೋ ಒಂದು ಸಮಿತಿ ಇದೆ, ಸಮಿತಿಯಿಂದ ಅಧ್ಯಯನ ಪ್ರವಾಸಕ್ಕೆ ಹೋದರೆ ಅದಕ್ಕೊಂದು ಲೆಕ್ಕ, ಅದಕ್ಕೊಂದು ಅರ್ಥ ಇರುವಂಥದ್ದು, ಅದು ಸಮಿತಿಯಿಂದ ಹೋಗಿದ್ದಾರೆ. ಅಥವಾ ಇಲಾಖೆಯಿಂದ ಹೋದರೆ ಒಂದು, ಅಥವಾ ಸ್ನೇಹಿತರು ಅಂದರೆ ಆ ಒಂದು ಜಿಲ್ಲೆಯ ಒಂದು ಶಾಸಕರು ಹೋದರೆ ಏನೋ ಶಾಸಕರು ಸ್ನೇಹಿತರಾಗಿ ಹೋಗಿದ್ದಾರೆ ಅಂತ ಹೇಳ್ಬೋದು. ಆದರೆ ಇದು ನೀವು ಹೇಳಿದ ರೀತಿಯಲ್ಲಿ ಏಕಾಏಕಿ ನಿಗದಿಯಾಗಿದ್ದಂಥ ಸಮ ಸಮಯ ಏನೋ ಸ ಟೂರ್ ಪ್ರವಾಸದ ವೇಳಾಪಟ್ಟಿ ಅಲ್ಲ. ಕಳೆದ ಅಕ್ಟೋಬರ್ನಲ್ಲಿ ಇವೆಲ್ಲ ಚರ್ಚೆ ನಡೀತಾ ಇತ್ತಲ್ವಾ, ಆಗ ಎಲ್ಲೋ ಒಂದು ಕಡೆ ಸಿ ಆವಾಗ ಒಂದು ದೊಡ್ಡ ಮಟ್ಟದ ಪೀಕ್ ಹೋಗಿತ್ತು, ಬದಲಾವಣೆ ಆಗೇ ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರ ಹೋಗಿತ್ತು. ಆಗ ಒಂದು ಸಿದ್ದರಾಮಯ್ಯ ಅನ್ನೋದಕ್ಕಿಂತ ಅಥವಾ ಅವರೂ ಸೇರಿದಂತೆ ಅಥವಾ ಅವರ ಬೆಂಬಲಿಗರು ಒಂದು ತಮ್ಮ ಒಂದು ಶಕ್ತಿಯನ್ನು ಅಥವಾ ತಮ್ಮ ಒಂದು ಮೆಸೇಜನ್ನು ಹೈಕಮಾಂಡ್ ಕೊಡಲೇಬೇಕಾಗಿತ್ತು. ಹೈಕಮಾಂಡ್ ಜೊತೆಗೆ ಪಕ್ಷದ ಒಳಗಡೆಯಿಂದ ವಿರೋಧಿ ಬಣ ಡಿ ಕೆ ಶಿವಕುಮಾರ್ ಕೂಡ ಕೊಡಬೇಕಾಗಿತ್ತು. ನೀವು ಇಷ್ಟೆಲ್ಲ ಹರಸಾಹಸ ಪಟ್ಕೊಂಡು ದೆಹಲಿಗೆ ಹೋಗಿ ಹತ್ತನ್ನೊಂದು ಜನ ಗುಡ್ಡಾಕಿದ್ರಿ ಅಂದ್ರೆ ಹತ್ತು ಹತ್ತು ಹತ್ತನ್ನೊಂದು ಜನ ಮಾತ್ರ ಕಳಿಸಿದ್ರು ಅಲ್ಲಿ ಎಮ್ ಎಲ್ ಸಿ ಸೇರಿಸ್ಕೊಂಡು.
ಅದು ಎಮ್ ಎಲ್ ಸಿಗಳನ್ನು ಸೇರಿಸ್ಕೊಂಡು
ಈಗ ವಿದೇಶ ಆಗ ಒಂದು ಪ್ಲ್ಯಾನ್ ಆಗಿತ್ತು, ಒಂದು ವೇಳೆ ಆ ರೀತಿ ಆದರೆ ಇದರಲ್ಲಿ ಸಿದ್ದರಾಮಯ್ಯ ಅವರೇನು ಓಪನ್ ಆಗಿ ಏನು ಬರೋದಿಲ್ಲ, ಅವರು ಸೈಲೆಂಟ್ ಆಗಿರ್ತಾರೆ. ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ, ನಮಗೆ ಬಂದ ಮಾಹಿತಿ ಪ್ರಕಾರ ಮೂವತ್ತು ಜನ ಫಿಕ್ಸ್ ಆಗಿದ್ದು. ಆದರೆ ಇವೆಲ್ಲ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಆದಮೇಲೆ ಕೊನೆಗೆ ಒಂದು ಮೂರ್ನಾಲ್ಕು ಒಂದು ಏಳು ಜನ ವಾಪಸ್ ಬಂದರು. ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ವಿದೇಶಕ್ಕೆ ಹೋಗುವಂಥದ್ದು, ಅಂದರೆ ಒಂದು ಒಂದು ಮೂವತ್ತು ಜನ ಆಗ ಫಿಕ್ಸ್ ಆಗಿರುವಂಥದ್ದು. ಒಂದು ಒಂದು ತಂಡ ಮೂವತ್ತು ವಿದೇಶಕ್ಕೆ. ಮತ್ತೊಂದು ನೀವು ಸತೀಶ್ ಜಾರಕಿಹೊಳಿ ಅಂತ ಹೇಳಿದ್ರಲ್ಲ, ಅದು ಕೂಡ ಫಿಕ್ಸ್ ಆಗಿತ್ತು. ಸತೀಶ್ ಜಾರಕಿಹೊಳಿ ಯಾಕಂದ್ರೆ ಮುಂಚಿನಲ್ಲೂ ಕೂಡ ದುಬೈ ಪ್ರವಾಸ ಓಪನ್ ಆಗಿ ಹೇಳಿದ್ದಾರೆ, ನಾನು ದುಬೈ ಪ್ರವಾಸ ಯಾವ ಬೇಕಾದ್ರೂ ಹೋಗ್ಬೋದು ಅಂತ ಮುಂಚೆನೇ ಹೇಳಿದ್ರು, ಒಂದು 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 ವರ್ಷದಿಂದನೇ. ದುಬೈ ಪ್ರವಾಸಕ್ಕೆ ಇವಾಗ ಅವ್ರು ನಾಳೆ ಅಂತ ನಾಳೆಯಿಂದ ಕೂಡ ಅವ್ರ ಜೊತೆ ಎಮ್ ಎಲ್ ಎಗಳು ಒಂದು ಒಂದು ಹದಿನೈದು ಇಪ್ಪತ್ತು ಜನ ಎಮ್ ಎಲ್ ಕರ್ಕೊಂಡು ಹೋಗ್ಬೋದು. ಅದು ಎರಡನೇ ಟೀಮು. ಅಂದರೆ ಸುಮಾರು ಒಂದು ನಲವತ್ತು ನಲವತ್ತೈದು ಜನ ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟ ಹೈಕಮಾಂಡ್ ಒಂದರ ತೀರ್ಮಾನ ತೆಗೆದುಕೊಂಡ್ರೆ ಐವತ್ತು ಜನ ವಿದೇಶದಲ್ಲಿ ಇದ್ದಾರೆ ಅಂತಂದರೆ ಯಾವುದೇ ಹೈಕಮಾಂಡು ತೀರ್ಮಾನ ತೆಗೆದುಕೊಳ್ಳೋದಿಲ್ಲ, ಸಂದೇಶನ ಬೇರೆ ರೀತಿ ಹೋಗುತ್ತೆ.
ಆಗಲ್ಲ.
ಅದರ ಭಾಗವಾಗಿ ಸೊ ಆಗ ಕಳೆದ ಏನು ಅಧಿವೇಶನ ಸಂದರ್ಭದಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಕೂಡ ಬಜೆಟ್ ಪ್ರಿಪ್ರೇಷನ್ಸು ತಯಾರಾಗ್ತಾ ಇತ್ತು, ಬಜೆಟ್ನ ಪೂರ್ವಭಾವಿ ಸಿದ್ಧತೆಗಳು. ಆಗ ಹೈಕಮಾಂಡ್ ಸಂದೇಶ ಬಂತು, ಇಲ್ಲ ನೀವು ಬಜೆಟು ಮಾಡ್ಕೊಳ್ಳಿ, ನೀವೇನು ಕೂಡ ಪ್ರಾಬ್ಲಮ್ ಇಲ್ಲ, ಅದು ಗೋ ಹೆಡ್ ಅಂತ ಹೇಳಿದ್ರು. ಆಗ ವಿದೇಶ ಪ್ರವಾಸವನ್ನು ಸಂಬಂಧಪಟ್ಟಂತೆ ನಿಲ್ಲಿಸ್ತಾ ನಿಲ್ಲಿಸ್ತಾ ಇದ್ದಂತೆ ಅದು ಬೇಡ ಅನ್ನೋ ಸಂಬಂಧಪಟ್ಟಂತಿತ್ತು. ಆದರೆ ಮುಂಚೆ ನಿಗದಿಯಾದ ಹಿನ್ನೆಲೆಯಲ್ಲಿ ಯಾರ್ಯಾರು ಬೇಕಾದ್ರೆ ನಿಮಗೆ ಹೋಗ್ಬೋದು ಅನ್ನುವಂಥ ಗ್ರೀನ್ ಸಿಗ್ನಲ್ಲು ಸಿದ್ದರಾಮಯ್ಯವರ ಕಡೆಯಿಂದ ಬಂತು. ಆ ಹಿನ್ನೆಲೆಯಲ್ಲಿ ವಿದೇಶ ಪ್ರವಾಸಕ್ಕೆ ಹೋದರು. ಇದು ಕಾಂಗ್ರೆಸ್ನಲ್ಲಿ ತಳಮಳಕ್ಕೆ ಕಾರಣ ಆಗಿರುವಂಥದ್ದು. ಸಿದ್ದರಾಮಯ್ಯವರು ಏನೂ ಅನ್ಕೊಂಡಿಲ್ಲಲ್ಲ, ಇಷ್ಟು ಜನ ಹೋದರು ವಿದೇಶ ಪ್ರವಾಸಕ್ಕೆ, ನಾಳೆ ಒಂದು ವೇಳೆ ಏನಾದರೂ ಕೂಡ ಮನ್ಸು ಮಾಡಿದ್ರೆ, ಏನು ಅಂದ್ಕೊಂಡಿದ್ದೀರಾ ಇಪ್ಪತ್ತು ಇಪ್ಪತ್ತೆರಡು ಜನ ಕಳಿಸಿದ್ದಾರೆ, ಮನ್ಸು ಮಾಡಿದ್ರೆ ಐವತ್ತು ಜನ ವಿದೇಶ ಪ್ರವಾಸ ಕಳಿಸಿದ್ರೆ ಏನಾಗ್ಬೋದು ಅನ್ನುವಂಥ ಅಸಮಾಧಾನ ಶುರುವಾಗಿರುವಂಥದ್ದು.
ಮತ್ತು ಇನ್ನೊಂದು ಇನ್ನೊಂದು ನಾವು ಗಮನಿಸಬೇಕು ಏನಂದರೆ, ಡಿ ಕೆ ಶಿವಕುಮಾರ್ ಅವರು ಇತ್ತೀಚೆಗೆ ದೆಹಲಿಗೆ ಹೋಗಿ ಅಂತೂ ಶತಾಯಗತಾಯ ಪ್ರಯತ್ನ ಮಾಡಿ ರಾಹುಲ್ ಗಾಂಧಿಯವರು ಮೀಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಮೀಟ್ ಆಗಿದ್ದಾರೆ ಒಳಗೆ ಅಲ್ಲಿ ಅವರು ಅಲ್ಲಿದ್ದಾಗ ಅವರು ಅಸ್ಸಾಂ ಮತ್ತು ಇವರ ಬೇರೆ ಚುನಾವಣೆಗಳ ಇನ್ಚಾರ್ಜ್ ಕೂಡ ಆಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು.
ಅವ್ರು ಅವರು ಸೋನಿಯಾ ಗಾಂಧಿ ನಿವಾಸದಲ್ಲಿ ಅದೊಂದು ಸಭೆ ಆಯಿತು,
ಅಲ್ಲಿ ಹೋಗಿ ಮೀಟ್ ಆಗಿದ್ದಾರೆ ಅಥವಾ ಅದರ ಬಗ್ಗೆ ಖಚಿತತೆ ಏನಿಲ್ಲ. ಆದರೆ ಅವರು ಹೊರಗೆ ಬಂದು ನಮ್ಮ ನಮ್ಮ ವಿಷಯಗಳೆಲ್ಲ ಅವ್ರಿಗೆ ಗೊತ್ತಿದೆ, ಗೊತ್ತಾಗಿದೆ, ಹೈಕಮಾಂಡ್ ಗೊತ್ತಾಗಿದೆ ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ. ಅಂದರೆ ಆ ನಂತರ ಈ ಬೆಳವಣಿಗೆ ಒಮ್ಮೆಲೆ ಒಮ್ಮೆಲೆ ಮತ್ತೆ ಸ್ಫೋಟ ಆಗಿದೆ.
ಒಮ್ಮೆಲೆ ಶುರುವಾಯ್ತು.
ಅಂದರೆ ಈಗ ಇವರು ಇಪ್ಪತ್ತೆರಡು ಜನ ಹೋಗ್ತಾರೆ ಅನ್ನೋದು ಮಾಹಿತಿ ಬಂದಿದೆ.
ಎಕ್ಸಾಕ್ಟ್ಲಿ
ಅಂದರೆ ಆಗ ಒಂದು ರೀತಿಯಲ್ಲಿ ಮಾತಾಡಿ ಏನಾಗಿದೆಯೋ ಅಥವಾ ಅದಕ್ಕೆ ಮಾತುಕತೆ ಫಲಪ್ರದವಾಗಿದೆಯೋ ಇಲ್ವೋ ಯಾರಿಗೂ ಗೊತ್ತಿಲ್ಲ. ಆದರೆ ಈ ಸಂದರ್ಭದಲ್ಲಿ ಒಂದು ಸಣ್ಣ ಬಾಣವನ್ನು ಬಿಟ್ಟಿದ್ದಾರೆ ಡಿ ಕೆ ಸಿದ್ದರಾಮಯ್ಯನವರ ಬಾಣ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹ್ಞೂ ಹ್ಞೂ
ಈಗ ಇಪ್ಪತ್ತೆರಡು ಜನ ಕಳಿಸಿದ್ದಾರೆ. ಅಂದರೆ ಅವರು ಈಗಲೂ ಈಗಲೂ ಕೂಡ ತಡೆಯುವಂತಹ ಅವಕಾಶ ಎಷ್ಟೋ ಇತ್ತು. ಸಿದ್ದರಾಮಯ್ಯನವರು ಹೇಳಿದರೆ ಬೇಡ ಅಂತ ಕ್ಯಾನ್ಸಲ್ ಮಾಡುವಂಥ ಅವಕಾಶ ತುಂಬ ಇದೆ.
ಹೌದು. ಮತ್ತೆ ಅಲ್ಲಿ ಹೋಗಿರೋರು ಎಲ್ಲರೂ ಕೂಡ ಸಿದ್ದರಾಮಯ್ಯ ಬೆಂಬಲಿಗರು, ಸಿದ್ದರಾಮಯ್ಯ ಅವ್ರ ಜೊತೆ ಗುಡ್ಸ್ಕೊಂಡಿರೋದು, ಸಿದ್ದರಾಮಯ್ಯ ಒಂದು ಹುಕ್ಕುಂ ಹೊರಡಿಸಿದ್ರೆ ಅವ್ರು ಕೇಳುವಂಥ ಶಾಸಕರು.
ಫ್ಲ ಕೇಳುವಂಥವ್ರು ಒಂದು ಫ್ಲೈಟ್ ಟಿಕೆಟನ್ನು ಅಥವಾ ಅಲ್ಲಿ ಏನು ಟೂರ್ ಪ್ಲ್ಯಾನನ್ನು ಕ್ಯಾನ್ಸಲ್ ಮಾಡುವಂಥ ಅವಕಾಶಗಳು ಹೇರಳವಾಗಿದ್ದಾವೆ. ಆದರೂ ಕೂಡ ಅವ್ರು ಕ್ಯಾನ್ಸಲ್ ಆಗಿಲ್ಲ, ಹೋಗ್ತಾ ಇದ್ದಾರೆ. ಅಂದರೆ ಒಂದು ರೀತಿಯಲ್ಲಿ ನೋಡುವ ಅನ್ನುವ ರೀತಿಯಲ್ಲಿ, ಅಂದರೆ ಒಂದು ತೊಡೆ ತಟ್ಟುವ ರೀತಿಯಲ್ಲಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಹೌದು, ಎಕ್ಸಾಕ್ಟ್ಲಿ. ಮತ್ತೆ ನೀವು ಅದೊಂದು ವ್ಯಾಲಿಡ್ ಪಾಯಿಂಟು ಏನಂತಂದರೆ, ಡಿ ಕೆ ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರನ್ನ ಅಥವಾ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬಂದ ನಂತರ ಶಾಸಕರು ವಿದೇಶ ಪ್ರವಾಸ ಹೋಗೋದಿದೆಯಲ್ಲ, ಅದು ಒಂದು ಅಂದರೆ ಒಂದು ಇಂಜಿ ಗಾಡಿ ಇಂಜಿನ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಮುಂದೆ ಇನ್ನೂ ಕೂಡ ಇದೆ ಅನ್ನುವಂಥದ್ದು. ಮತ್ತು ಜೊತೆಗೆ ಡಿ ಕೆ ಶಿವಕುಮಾರ್ ಕೂಡ ಅಸಮಾಧಾನ ಇದೆ ಶಾಸಕರು ವಿದೇಶ ಪ್ರವಾಸಕ್ಕೆ. ಯಾಕಂದ್ರೆ ಒಂದು ಮಾತನ್ನು ಹೇಳಿದ್ರು ಅವರು, ಅಂದರೆ ಇವಾಗ ಅವರು ವಿದೇಶ ಪ್ರವಾಸ ಹೋಗಿದ್ದಾರಾ, ಹೌದು, ಅದ್ರಲ್ಲಿ ತಪ್ಪೇನಿದೆ ಅಂದಿದ್ರೆ ಅದಕ್ಕೆ ಅಷ್ಟೊಂದು ಮಹತ್ವ ಪಡ್ಕೊಳ್ತಾ ಇರಲಿಲ್ಲ ಅವರು. ಯಾಕೆ ಸಿದ್ದರಾಮಯ್ಯ ಹೇಳಿದ್ರು ವಿದೇಶ ಅವ್ರ ಸ್ವಂತ ಪ್ರವಾಸ ಖರ್ಚಿಗೆ ಹೋದ್ರೆ ಏನಿದೆ, ತಪ್ಪೇನಿದೆ ಅಂದರು. ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು ಅಂದರೆ, ವಿದೇಶ ಪ್ರವಾಸ ಹೋಗಿದ್ದಾರೋ ಅಥವಾ ಅವ್ರನ್ನ ಯಾರು ಕಳಿಸಿದ್ದಾರೋ ಅವ್ರನ್ನ ಕೇಳಿ ಅಂತಂದು. ಯಾರು ಕಳಿಸಿದ್ದಾರೆ ಅಂತ ಭಾಳ ಅಂದರೆ ಅದನ್ನು ಆ ಪಾಯಿಂಟನ್ನು ಹೇಳಿದ್ರು ಅವರು. ಯಾರು ಕಳಿಸಿದ್ದಾರೆ ಅವ್ರು ಕೇಳಿ ಅಂತಂದ್ರೆ ಅದರ ಅರ್ಥ ಏನಂತಂದರೆ ಸಿದ್ದರಾಮಯ್ಯ ಕಳಿಸಿದ್ದಾರೆ ಅನ್ನುವಂಥ ಪರೋಕ್ಷ ರೀತಿಯಲ್ಲಿ ಹೇಳಿರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಮತ್ತು ನನಗೆ ಪ್ರವಾಸದ ಬಗ್ಗೆ ಗೊತ್ತೇ ಇಲ್ಲ ಅಂತಂದರು. ಸೊ ಇದು ಡಿ ಕೆ ಶಿವಕುಮಾರ್ ಕೂಡ ಅಸಮಾಧಾನ ಉಂಟಾಗಿರುವಂಥದ್ದು. ಈ ಸಂಬಂಧಪಟ್ಟಂತೆ ಹೈಕಮಾಂಡ್ಗೂ ಕೂಡ ನಿನ್ನೆ ರಾತ್ರಿ ಫ್ಲೈಟ್ ಹತ್ತಿದ್ದಾರೆ. ಫ್ಲೈಟ್ ಹತ್ತಾದಂಗೆ ಸಿದ್ದರಾಮಯ್ಯ ವಿರೋಧಿ ಬಣ ಅನ್ನೋ ಜೊತೆಗೆ, ಅಂದರೆ ವಿರೋಧಿ ಬಣ ನೇರವಾಗಿ ಡಿ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ವಿರೋಧಿ ಬಣ ಅಂತ ಇರುವಂಥದ್ದು. ಸಿದ್ದರಾಮಯ್ಯ ವಿರೋಧಿ ಬಣ ಹೈಕಮಾಂಡ್ಗೆ ಸಂಪೂರ್ಣವಾಗಿ ಮಾಹಿತಿ ಜೊತೆ ರವಾನೆ ಕೊಟ್ಟು ಇದು ವರದಿ ಕೊಟ್ಟಿದೆ. ಆ ವರದಿ ಕೊಟ್ಟಿರೋದು ಕೂಡ ಭಾಳ ಇಂಟ್ರೆಸ್ಟಿಂಗ್ ಇದೆ ಅನ್ಸುತ್ತಲ್ವಾ?
ಯಾಕಂದರೆ ವರದಿ ಕೊಟ್ಟಿರೋದು ಇಂಟ್ರೆಸ್ಟಿಂಗ್ ಏನಂದರೆ, ಇಲ್ಲಿ ಏನು ಶಕ್ ಅಂದರೆ ನಾವು ಯಾವುದೇ ನಾಯಕರ ಶಕ್ತಿ ಸಾಮರ್ಥ್ಯವನ್ನು ನಾವು ಪ್ರಶ್ನೆ ಮಾಡ್ತಾ ಇಲ್ಲ ಅಥವಾ ಅವರಿಗೆ ಶಕ್ತಿ ಇಲ್ಲ ಸಾಮರ್ಥ್ಯ ಇಲ್ಲ ಅಂತ ಹೇಳ್ತಾನೆ ಇಲ್ಲ. ಆದರೆ ಈ ರಾಜಕೀಯ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸತ್ವಹೀನ ಆಗಿದೆ.
ಹೌದು,
ಅಂದರೆ ಈಗ ಸಿದ್ದರಾಮಯ್ಯ ಎದುರುಗಡೆ ಎದುರುಗಡೆ ಮುಖ್ಯಮಂತ್ರಿ ಸ್ಥಾನ, ಅವರು ಮುಖ್ಯಮಂತ್ರಿ ಪದವಿಯನ್ನು ತಗೊಳ್ಳೇಬೇಕೆನ್ನುವ ಅವರ ಒಂದು ಪ್ರಯತ್ನಕ್ಕೆ ಹಿನ್ನಡೆ ಅಂತೂ ಆಗಿದೆ. ಮುಂದೆ ರಾಜಕೀಯ ವಿದ್ಯಮಾನಗಳು ಏನಾಗುತ್ತೋ ಗೊತ್ತಿಲ್ಲ, ಆದರೆ ಸದ್ಯಕ್ಕಂತೂ ಹಿನ್ನಡೆ ಅಂತೂ ಅವರು ಅನುಭವಿಸ್ತಾ ಇದ್ದಾರೆ.
ಗೊತ್ತಿಲ್ಲ.
ಈ ಸಂದರ್ಭ ಅವರು ದೂರು ಕೊಟ್ಟರು ಕೂಡ ಆ ದೂರಿಗೆ ಏನು ವ್ಯಾಲ್ಯೂ ಇದೆ ಅಂತ ಅಂದರೆ ಅವರೇ ಹನ್ನೆರಡು ಜನರನ್ನು ಕರ್ಕೊಂಡೋಗಿ ಡೆಲ್ಲಿಯಲ್ಲಿ ಬಿಟ್ಬಿಟ್ಟಿದ್ದು.
ಹೌದು,
ಆ ಟೈಮಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿಟ್ಟಾಗಿದ್ದು, ಬೇಜಾರು, ಅವರಿಗೆ ಬೇಸರವಾಗಿದ್ದು, ಮೀಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ.
ಮೀಟ್ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ, ಅಲ್ಲಿ
ಅಂದರೆ ಇವರು ಮಲ್ಲಿಕ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತ್ರ ರಾಹುಲ್ ಗಾಂಧಿ ಕೂಡ ಮುಜುಗರ ಸೃಷ್ಟಿ ಮುಜುಗರ ವಾತಾವರಣ ಸೃಷ್ಟಿಯಾಗಿದ್ದು. ಆ ಟೈಮಲ್ಲಿ ಪಾರ್ಲಿಮೆಂಟ್ ಸೆಷನ್ ಇನ್ನೇನು ಆರಂಭ ಆಗಬೇಕಿತ್ತು. ಈ ಸಂದರ್ಭದಲ್ಲಿ ಈ ಥರ ನೀವು ಮಾಡಿದರೆ ಸರಿಯಾಗಲ್ಲ ಅನ್ನೋ ರೀತಿಯಲ್ಲಿ ಪರೋ ಪರೋಕ್ಷವಾಗಿ ಅವರಿಗೆ ಒಂದು ರೀತಿಯಲ್ಲಿ ವಾರ್ನಿಂಗ್ ಕೊಟ್ಟಿದ್ದು.
ಮತ್ತು
ಇದೆಲ್ಲ ಹಿನ್ನೆಲೆಯಲ್ಲಿ ಈಗ ಇವರು ಈ ಥರ ಮಾಡಿದವರು ಇವರು ಹೋಗ್ತಾ ಇದ್ದಾರೆ ಅಂದರೆ ಸಿದ್ದರಾಮಯ್ಯ ಬಣ ದೂರಿನಿಗೆ ಏನು ವ್ಯಾಲ್ಯೂ ಇದೆ ಅಂತ
ಆ ದೂರಿಗೆ ಬೆಲೆ ಇರೋದಿಲ್ಲ ಅಂತ, ಆದರೆ ದೂರಿಗೆ ವ್ಯಾಲ್ಯೂ ಇರೋದಿಲ್ಲ. ಆದರೆ ಕಾಂಗ್ರೆಸ್ನಲ್ಲಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ, ಅಸಮಾಧಾನ ಇದೆ ಅನ್ನೋದು ಒಂದು ಸಣ್ಣ ಒಂದು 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 ಆಗುತ್ತಾ?
ಅದೇ ಆ ಮೂಲಕ ಆ ಮೂಲಕ ಸುದ್ರ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಾಗಿಲ್ಲ ಅನ್ನೋದು ನೀವು ಹೇಳಿದಾಗೆ ಅದು ಜಗಜಾಹಿರಂತೂ ಆಗ್ತಾ ಇದೆ, ಆಗಿದೆ. ಅಕ್ಟೋಬರಿಂದ ಓಪನ್ ಆಗಿ ಆಗ್ತಾ ಇದೆ, ಇನ್ನೂ ಆಗ್ತಾ ಇದೆ, ಕಂಟಿನ್ಯೂ ಆಗಿದೆ.
ಮತ್ತು ದೂರು ಕೊಡೋ ಮೂಲಕ ಈಗ ಒಂದು ರೀತಿಯಲ್ಲಿ ಔಟ್ ಅಂಡ್ ಔಟ್ ಇಬ್ಬರೂ ಬಣ, ಅಂದರೆ ಸಿದ್ದರಾಮಯ್ಯ ಮತ್ತು ಡಿ ಕೆ she ನಡುವಿನ ಅಸಮಾಧಾನ ಏನಿದೆ ಗ್ಯಾಪ್ ಅದು ಇನ್ನೂ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು. ಯಾಕಂದ್ರೆ ಅದು ಪೂರಕವಾಗಿ ಅವ್ರ ಬೆಂಬಲಿಗ ಶಾಸಕರು ಈಗಂತೂ ಕಳೆದ ಎರಡು ಮೂರು ದಿನಗಳಿಂದಂತೂ ಕೂಡ ಏನಂದರೆ ತುಂಬ ಅಂದರೆ ತುಂಬ ಪೀಕ್ ಲೆವೆಲಲ್ಲಿ ಅವರು ಹೇಳಿಕೆ ಕೊಡ್ತಾ ಇರೋದು, ಸಿ ಎಂ ಆಗಿದ್ದಾರೆ, ಆಗ್ತಾರೆ ಡಿ ಕೆ ಶಿವಕುಮಾರ್ ಅವರು, ಮತ್ತು ಕೊಟ್ಟ ಮಾತು ಉಳಿಸ್ಕೊಳ್ಬೇಕು, ಅವರಿಬ್ಬರು ಬಹಿರಂಗ ಪಡಿಸ್ತಾರೆ, ಇವೆಲ್ಲವೂ ಕೂಡ ಹೇಳ್ತಾ ಇರುವಂಥದ್ದು.
ಪ್ರಮುಖವಾಗಿ ಇನ್ನೊಂದು ಗಮನಿಸಬೇಕು, ಈಗ ಸಿದ್ದರಾಮಯ್ಯನ ಪರವಾಗಿ ಬೇರೆ ಮಹಾದೇವಪ್ಪ ಅವರು ಅಥವಾ ಬೇರೆ ಜಾರಕಿಹೊಳಿ ಅವರು ಈ ಥರದ್ರು ಮಾತಾಡ್ತಾರೆ, ನಾಯಕರು ಮಾತಾಡ್ತಿದ್ದಾರೆ.
ಎಕ್ಸಾಕ್ಟ್.
ಡಿ ಕೆ she ಪರವಾಗಿ ಮಾತಾಡೋರು ಪ್ರಮುಖವಾಗಿ ಡಿ ಕೆ ಸುರೇಶ್ ಅವರ ಸಹೋದರ, ಅವರು ಈಗ ಪರಾ ಪರ ಪರಾಜಿತ ಎಂ ಪಿ ಕ್ಯಾಂಡಿಡೇಟು, ಅಂದರೆ ಈಗ ಯಾವುದೇ ಶಾ ಸ್ಥಾನದಲ್ಲಿ ಇಲ್ಲದಿರುವವರು, ಅಂದರೆ ಬಹುಮೂಲಿಕ ಅಧ್ಯಕ್ಷರಾಗಿರ್ಬೋದು, ಆದರೆ ಒಂದು ರಾಜಕೀಯವಾಗಿ ಒಂದೊಂದು ಒಳ್ಳೆಯ ಒಂದು ಹಿಡಿತದಲ್ಲಿ ಇಲ್ಲ ಇಲ್ಲದಿರುವುದು, ಮತ್ತು ಸ್ವಂತ ಸೋದರ ಅವರು ಮಾತಾಡೋದಕ್ಕೂ ಇವು ನಾಯಕರು ಮಾತಾಡೋದಕ್ಕೂ ವ್ಯಾಲ್ಯೂ.
ಹಾಂ, ಮತ್ತು ಒಂದು ಒಂದು ಇಬ್ಬರು ಶಾಸಕರು, ಹೌದಾ, ಮಾತಾಡೋಕ್ಕೂ ವ್ಯತ್ಯಾಸ,
ಅದನ್ನು ನನ್ನ ಪ್ರಕಾರ ಡಿ ಕೆ ಶಿವಕುಮಾರ್ ಅವರಿಗೆ ಅವರ ರಾಜಕೀಯ ಅಂದರೆ ಅವರ ಪಡ ಅವರದ್ದು ಒಂದು ಚಿಂತಕರ ಚಾವಡಿಯಲ್ಲಿ ಯಾರು ಸರಿಯಾಗಿ ಹೇಳ್ತಾ ಇಲ್ವೋ ಗೊತ್ತಿಲ್ಲ ನನಗೆ, ಹಾಗೆ ಅನ್ನಿಸ್ತಾ ಉಂಟು. ಅಂದರೆ ಒಂದು ಕಾಮನ್ ಸಾಮಾನ್ಯ ಮನುಷ್ಯನ ದೃಷ್ಟಿ ನೋಡಿದರೆ ಈ ರೀತಿಯ ರಾಜಕೀಯ ಅವರು ಅವರಿಗೆ ರಾಜಕೀಯ ಪ್ರಬುದ್ಧತೆ ಇದೆ, ರಾಜಕೀಯವಾಗಿ ಅವ್ರು ಅವ್ರು ಹೇಳ್ತಾ ಇರ್ತಾರೆ ನಾನು ಇದು ಚೆಸ್ ಪ್ಲೇ, ಆ ಕಡೆ ನನಗೆ ಯಾವ ಥರ ಮೂವ್ ಮಾಡಬೇಕನ್ನೋದು ಗೊತ್ತಿದೆ ಅಂತ. ಆ ಥರ ಗೊತ್ತಿದ್ದ ಸಂದರ್ಭದಲ್ಲಿ ಈ ರೀತಿಯ ಮೂವ್, ಕಳಪೆ ಮೂವ್ ಮಾಡೋದು, ರಾಂಗ್ ಮೂವ್, ಅದು ಕಳಪೆ ಮೂವ್, ಅದು ಎಲ್ಲಿ ಕಾಲ ಇಡಬೇಕು ಎಲ್ಲಿ ಆನೆ ಇಡಬೇಕು ಅದನ್ನು ಇಡದೆ ಇವರು ಬ್ರದರ್ ಸಹೋದರನ ಮೂಲಕ ಹೇಳ್ತಾ ಇರೋದು, ಹೇಳಿಕೆ ಕೊಡಿಸ್ತಾ ಇರೋದು, ಅಂದರೆ ಇವರ ಪರ ಇವರ ಮನಸ್ಸಲ್ಲಿರೋದನ್ನು ಅವರು ಬಾಯಲ್ಲಿ ಹೇಳಿಸ್ತಾ ಇರೋದು, ಅದು ರಾಜಕೀಯವಾಗಿ ಎಷ್ಟು ಸರಿ ಅಂತ ಅನಿಸುತ್ತೆ ನಮಗೆ?
ರಾಂಗ್ ಮೂವ್ ಖಂಡಿತವಾಗ್ಲೂ ಕೂಡ. ಇದಕ್ಕೆ ಪೂರಕವಾಗಿ ಕಾಂಗ್ರೆಸ್ನ ಪ್ರಮುಖ ಮುಖಂಡರು ಈ ಆಫ್ the record ಅಂತ ಹೇಳ್ತಾರಲ್ಲ, ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರು. ಶಾಸಕರು ವಿದೇಶ ಪ್ರವಾಸಕ್ಕೆ ಹೋದ ನಿಗದಿಯಾದ ಬಳಿಕ ಹೇಳಿದ್ರು ಅವರು, ಈ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ಗೆ ಹೋಲಿಕೆಯನ್ನು ಮಾಡಿ ಒಂದು ಮಾತನ್ನು ಹೇಳಿದ್ರು. ನೋಡಿ, ಈಗ ಸಿದ್ದರಾಮಯ್ಯ ಎಲ್ಲೂ ಕೂಡ ಬಹಿರಂಗವಾಗಿ ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಎಲ್ಲೂ ಕೂಡ ಅಸಮಾಧಾನ ಹೇಳಿಕೆಯನ್ನು ಕೊಟ್ಟಿಲ್ಲ. ಇಲ್ಲಿ ಈ ಕ್ಷಣದಲ್ಲಿ ಕೂಡ ಕೊಟ್ಟ, ಅದು ನಿಜನೂ ಕೂಡ, ಅದು ಹೈಕಮಾಂಡ್ ಹೆಂಗೆ ಹೇಳಿದ್ರಂತೆ ಆ ರೀತಿ. ಆದರೆ ಅವರು ಸೈಲೆಂಟಾಗಿ ಇದ್ಕೊಂಡು ಯಾವ ರೀತಿ ಹಿಡಿತವನ್ನು ಸಾಧಿಸಬೇಕೋ ಅದನ್ನು ಸಾಧಿಸ್ತಾ ಇದ್ದಾರೆ ಅಂತಂದ್ರು.
ಮಾಡ್ ಮಾಡ್ತಾ ಇದ್ದಾರೆ.
ಹೆಂಗೆ ಅಂತ ಕೇಳಿದೆ. ಅದಕ್ಕೆ ಅವರು ಉದಾಹರಣೆ ಹೇಳಿದ್ರು. ಈಗ ಡಿ ಕೆ ಶಿವಕುಮಾರ್ ಅವರು ಶಾಸಕನ ಬಹಿರಂಗವಾಗಿ ಇದೆ ಏನು ದೆಹಲಿ ಕರ್ಕೊಂಡು ಹೋದ್ರು, ಅಲ್ಲಿ ಒಂದು ರೀತಿಯಲ್ಲಿ ಒಂಥರ ಒಂಥರ ಒಂದು ಅದು ಬೂಮ್ರಂಗೆ ಆಯಿತು, ಹಿನ್ನಡೆ ಆಯಿತು, ಬಂದರು.
ಹಿನ್ನಡೆ ಆಯಿತು,
ಈಗ ಶಾಸಕರು ವಿದೇಶ ಪ್ರವಾಸಕ್ಕೆ ಹೋಗಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ವಿದೇಶ ಪ್ರವಾಸ ಬೇಡ ಅಂತ ಹೇಳಬೇಕು ಹೈಕಮಾಂಡ್, ಹೈಕಮಾಂಡ್ ಹೇಳಿಲ್ಲ. ಮತ್ತು ಈ ಮೂಲಕ ಹೇಳಿಕ್ಕಾಗೋದಿಲ್ಲ
ಹೇಳಲಿಕ್ಕೂ ಆಗಲ್ಲ, ಟೆಕ್ನಿಕಲಿ ಹೇಳಲಿಕ್ಕೂ ಆಗಲ್ಲ.
ಅವರ ಪರ್ಸನಲ್ ಚಾಯ್ಸ್.
ಹೇಳಕ್ಕಾಗೋದಿಲ್ಲ. ಮತ್ತು ಈ ಮೂಲಕ ಸಿದ್ದರಾಮಯ್ಯ ಶಕ್ತಿ ನೋಡ್ರಿ, ಮೊದಲೇ ಇದರಲ್ಲಿ ಕೂಡ ಅವರು ಸುಮ್ಮನೆ ಏನು ಇಲ್ದಿರ ಇಪ್ಪತ್ತು ಇಪ್ಪತ್ತೆರಡು ಜನ ಕಳಿಸ್ತಾರೆ ಅಂತಂದರೆ, ಸೊ ಈಗ ಏನಾದರೂ ಒಂದು ವೇಳೆ ಹೈಕಮಾಂಡ್ ತಲೆಯಲ್ಲಿ ಏನಾದರೂ ಕೂಡ ಸ್ವಲ್ಪ ಏನಾದರೂ ಬದಲಾವಣೆ ಅನ್ನುವಂಥ ಸಂಬಂಧಪಟ್ಟಂತೆ ಚರ್ಚೆ ಮಾಡುವಂಥ ಸಂದರ್ಭ ಬಂದರೆ ಅಥವಾ ಆ ಆಲೋಚನೆ ಇದ್ದರೆ ಇದು ಒಂದು ಚೆಕ್ಮೇಟ್ ಕೊಟ್ಟಂಗೆ ಆಗುತ್ತೆ. ಒಂದು ರೀತಿಯಲ್ಲಿ ಏನಂದರೆ, ಈ ಸಿದ್ದರಾಮಯ್ಯ ಅವರು ಪ್ರತಿ ಒಂದೊಂದು ಕಿಲೋಮೀಟರ್ ಕೂಡ ಒಂದು ಹಂಪ್ಸ್ನ ಹಾಕ್ತಾ ಹೋಗ್ತಾ ಇದ್ದಾರೆ, ಒಂದು ಒಂದು ರೀತಿಯಲ್ಲಿ ಏನೋ ಬ್ಯಾರಿಕೇಡ್ ಆಗ್ತಾ ಹೋಗ್ತಾ ಇದ್ದಾರೆ, ಆ ಚಾಣಾಕ್ಷ ನಡೆಯೋದು.
ಹೌದು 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 ಹೌದು.
ಸೊ ಮತ್ತು ಅದು ಸೈಲೆಂಟಾಗಿ ಇದ್ಕೊಂಡು ಕೂಡ, ಸೊ ಇದು ವ್ಯತ್ಯಾಸ
ಅದು ಯಾವ ಥರ ಹಂಪ್ ಹಂಪ್ ಅಂದರೆ, ರೋಡ್ ಹಂಪ್ ಅಂದರೆ ಇವತ್ತು ರಾತ್ರಿ ಹೋಗ್ತಾ ಇರ್ತೀವಿ, ನಮ್ಗೆ ಗೊತ್ತೇ, ಇವತ್ತು ರಾತ್ರಿ ದಾರಿಯಲ್ಲಿ ನಾಳೆ ಹೋದಾಗ ಇನ್ನೊಂದು ಹಂಪ್ ಎಕ್ಸ್ಟ್ರಾ ಬಂದಿರುತ್ತೆ.
ಗೊತ್ತೇ ಇಲ್ಲ. ಹೌದು, ಹಂಪ್ ಇದೆಯಾ, ಹಂಪಿತ್ತ ನಿನ್ನೆ ಇಲ್ಲೇ ಅಂತ.
ಅದೇ ಥರ ನಮ್ಮ ಬ್ಯಾಂಗ್ಳೂರು ನಗರ ಪಾಲಿಕೆಯಲ್ಲಿ ಆಗೋ ಥರ ಅದೇ ಥರ ಅವರು ಸಿದ್ದರಾ ಡಿ ಕೆ ಶಿವಕುಮಾರ್ ಗೊತ್ತಿರಲ್ಲ, ನೆಕ್ಸ್ಟ್ ಒಂದು ಹಂಪ್ ಆಗ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ, ಹೌದು, ಹಂಪ್ ಆಗ್ತದೆ. ಸೊ ಇದು ಅವ್ರ ನಾಯಕರು ಇದನ್ನು ಹೇಳಿದ್ರು, ಅದು ನಿಜನೂ ಕೂಡ ಆಗಿರುವಂಥದ್ದು. ಮತ್ತು ಇದರ ಮಧ್ಯೆ ಒಂದು ಬಹಳ ಸ್ಪಷ್ಟ ಸಂದೇಶ ಏನಂದರೆ, ಒಂದು ಹೈಕಮಾಂಡ್ಗೆ ಸಂದೇಶ ಹೋಗಿರುವಂಥದ್ದು, ಜೊತೆಗೆ ಸಿದ್ದರಾಮಯ್ಯ ವಿರೋಧಿ ಬಣದ ಪಕ್ಷದಲ್ಲಿರುವಂತಹ ಸಿದ್ದರಾಮಯ್ಯ ಸ್ವಪಕ್ಷೀಯ ವಿರೋಧಿಗಳು ಕೂಡ ಅವರು ಸಂದೇಶ ಕೊಟ್ಟಿರುವಂಥದ್ದು, ನನ್ನ ಜೊತೆ ಈಗ ಇಷ್ಟಲ್ಲಿ ಇನ್ನೂ ಶಾಸಕರಿದ್ದಾರೆ ಅಂತ ಸಂದೇಶ ಕೊಟ್ಟಿರುವಂಥದ್ದು. ಮತ್ತು ಇದರ ಜೊತೆ ತೀರಾ ಅತಿರೇಕ ಮತ್ತು ವೈಯಕ್ತಿಕ ಅನ್ನುವಂಥ ಮಟ್ಟಿಗೆ ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆಗಳೆಲ್ಲ ಶುರುವಾದಾಗ ಈ ನಾಯಿಗಳ ಉದಾಹರಣೆ ಕೊಟ್ಟು ಶಾಸ ಸಚಿವ ಎಚ್ ಸಿ ಮಹಾದೇವಪ್ಪ ಹೇಳಿರೋದಿದೆಯಲ್ಲ, ಅದು ಇನ್ನೂ ಕೂಡ ಇಬ್ಬರ ಬಣದ ನಡುವೆ ಒಂದು ರೀತಿಯಲ್ಲಿ ಜ ಏನು ಅಸಮಾಧಾನ ಮತ್ತು ವಾಕ್ಸಮರ ಎತ್ ದೊಡ್ಡ ಮಟ್ಟಕ್ಕೆ ಹೋಗುವಂಥ ಕೆಲಸ.
ಅದು ಒಂದು ರೀತಿಯಲ್ಲಿ ಕೀಳು ರಾಜಕೀಯ ಕೂಡ.
ಹೌದು, ಅಂದರೆ
ಈಗ ಮಹಾದೇವಪ್ಪನವರು ಹೇಳಿರ್ಬೋದು, ಬಟ್ ಅದು ಕೀಳು ರಾಜಕೀಯ, ಅಂದರೆ ಕೀಳು ಶಬ್ದ ಆ ಥರದ್ದೆಲ್ಲ ಹ್ಞೂ ಶಬ್ದ ಬಳಕೆ.
ಶಬ್ದ ಬ ಹೌದು, ಅಂದರೆ ಅದು ಈ ಘನತೆ ಮತ್ತು ಗೌರವಕ್ಕೆ ಅನ್ನೋ ಸಂಬಂಧಪಟ್ಟಂತೆ ರಾಜಕೀಯದಲ್ಲಿ ಯಾವಾಗಲೂ ಕೂಡ ನೀವು ಮಾತಾಡಿದ್ರೆ ಆ ಮಾತಿಗೆ ಅದರದೇ ತೂಕ ಇರುತ್ತೆ ಮತ್ತು ಅಪಾರ್ಥ ಆದರೆ ಅದು ಬೇರೆ ಬೇರೆ ರೀತಿಯ ಚರ್ಚೆ ಶುರುವಾಗುತ್ತೆ. ನಿಮಗೆ ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಎಕ್ಸಾಕ್ಟಾಗಿ ಪ್ರಶ್ನೆ ಕೇಳಿದಾಗ, ಅಂದರೆ ಈ ಸುಪ್ರೀಂ ಕೋರ್ಟು ನಾಯಿಗಳ ಬದಲಾವಣೆ ಸಮ ಅಂದರೆ ನಾಯಿಗಳ ಸ್ಥಳಾಂತರ ಮತ್ತೊಂದು ಇವೆಲ್ಲ ಕೂಡ ಇದೆ, ಆ ಕಡೆ ಗಮನ ಹರಿಸಬೇಕು. ಮತ್ತು ಈ ಈಗಿನ ಪರಿಸ್ಥಿತಿ ನಾಯಿ ಬಾಲನೇ ನಾಯಿ ನಲ್ಲಾಡಿಸೋ ಪರಿಸ್ಥಿತಿ ಇದೆ ಅಂತ ಅಂತ ಹೇಳಿಕೆ ಕೊಟ್ಟಿರೋದು ಇದೆಯಲ್ಲ, ಅದು ತೀರಾ ಅತಿರೇಕಕ್ಕೆ ಹೋಯ್ತು ಆ ಹೇಳಿಕೆ, ಆ ಅವಶ್ಯಕತೆ ಇರಲಿಲ್ಲ ಅಂತ ಅನ್ಸುತ್ತ ನಾವು.
ಅದನ್ನು ಒಂದೇ ರೀತಿಯಲ್ಲಿ ಡಿ ಕೆ ಸುರೇಶ್ ಅವರು, ಅಂದರೆ ಡಿ ಕೆ ಶಿವಕುಮಾರ್ ಮುಖವಾಣಿಯಾಗಿ ಈಗ ಇರುವಂತಹ ಡಿ ಕೆ ಸುರೇಶ್ ಅವರು ಒಂದು ರೀತಿಯಲ್ಲಿ ಸಹ ಚೆನ್ನಾಗಿ ನಿಭಾಯಿಸಿದ್ರು ಕೂಡ. ಅಂದರೆ ಕಾಂಗ್ರೆಸ್ಸಲ್ಲಿ ನಿಯತ್ತಿನ ನಾಯಿಗಳಿಗೆ ಅಷ್ಟೇ, ಅಂದರೆ ನಾವು ಯಾವ ನಾಯಿ, ಬೀದಿ ನಾಯಿ ಇರ್ಬೋದು, ಯಾವ ನಾಯಿ ಇರ್ಬೋದು, ಅದಕ್ಕೆ ನಿಯತ್ತಿನ ನಾಯಿಗೆ ನಾವು ಬೆಲೆ ಇದೆ ಅನ್ನುವ ಥರದಲ್ಲಿ ಅವರು ಹೇಳಿಕೆ ಕೊಟ್ಟರು,
ಹಾಂ, ಅಂದರೆ ಅದು ಒಂದು ರೀತಿಯಲ್ಲಿ ಹೇಳಿಕೆ ಕೊಟ್ಟರು, ಮತ್ತು ಜೊತೆಗೆ ಅದು ಈ ಏನಂದರೆ ಮೂಲ ಮತ್ತು ವಲಸಿಗ ಕಾಂಗ್ರೆಸ್ನ ಪದವನ್ನು ಕೂಡ ಬಳಸಿ ಒಂದು ಸಂದೇಶವನ್ನು ಕೂಡ ಕೊಟ್ಟರು.
ಸಂದೇಶವನ್ನು ಕೊಟ್ಟರು. ಅಂದರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ರೀತಿಯಲ್ಲಿ ಸಂದೇಶ ಕೊಟ್ಟರು. ಬಟ್ ಒಟ್ಟಾರೆಯಾಗಿ ತಾತ್ಪರ್ಯ ಏನಂದರೆ ಕಾಂಗ್ರೆಸ್ಸಲ್ಲಿ ಎಲ್ಲ ಸರಿ ಇಲ್ಲ, ಒಡೆದ ಮನೆ.
ಎಕ್ಸಾಕ್ಟ್ಲಿ, ಓಕೆ, ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋ ಸಂಬಂಧಪಟ್ಟಂತೆ ಸೊ ಆಗ್ತಾ ಇರೋಂಥದ್ದು.
ಹೌದು,
ಮತ್ತು ಇದು ಈ ಬೆಳವಣಿಗೆ ನನಗೆ ಇಲ್ಲಿಗೆ ನಿಲ್ಲಿಸುವಂಥ ಲಕ್ಷಣ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ನಾವೇನಾರು. ಯಾಕಂದರೆ ಈಗ ವಿದೇಶ ಪ್ರವಾಸಕ್ಕೆ ಹೋಗಿರುವಂಥದ್ದು ಮೂರನೇ ತಾರೀಕು ಬರ್ತಾರೆ, ಆರನೇ ತಾರೀಕು ಬಜೆಟ್ ಆಗ್ತಾ ಇರುವಂಥದ್ದು. ಸೊ ಈ ಬಜ್ ಈ ಬಜೆಟ್ಗಿಂತ ಮುಂಚೆ ಮೂರನೇ ತಾರೀಕು ಬರುವಂಥದ್ದು ಶಾಸಕರು, ಇದು ಇಷ್ಟಿಗೆ ಸರಿ ಹೋಗುತ್ತೆ ಅಂತ ಅನ್ಸುತ್ತಾ, ಅಥವಾ ಈ ಸಂಬಂಧಪಟ್ಟಂತೆ ಬಜೆಟ್ ಮುಗಿದ ಬಳಿಕ ಕೂಡ ಈ ಕಾಂಗ್ರೆಸ್ನಲ್ಲಿ ಈ ಬೆಳವಣಿಗೆಗಳು ಮತ್ತೊಂದಷ್ಟು ನಡೀತಾನೆ ಇರುತ್ತೆ ಅಂತ ಅನ್ಸುತ್ತಾ?
ಇದು ಒಂದು ರೀತಿಯಲ್ಲಿ ನಾವು ಈ ರಾಜಕೀಯ ವಿದ್ಯಮಾನಗಳು ಗಮನಿಸಿದರೆ ಇದು ಮುಂದುವರಿತಾನೆ ಇರುತ್ತೆ ಅಂತ ಅನಿಸುತ್ತದೆ. ಸಿದ್ದರಾಮಯ್ಯ ಇನ್ನಷ್ಟು ಸ್ಟ್ರಾಂಗ್ ಆಗಿ ಬಲಿಷ್ಠರಾಗ್ತಾ ಹೋಗ್ತಾರೆ, ಡಿ ಕೆ ಶಿವಕುಮಾರ್ ಮತ್ತಷ್ಟು ವೀಕ್ ಆಗ್ತಾ ಹೋಗ್ತಾರೆ ಅಂತ ಈಗಿನ ಸಂದರ್ಭಗಳನ್ನು ನೋಡಿದರೆ, ಈಗಿನ ಯಾಕಂದರೆ ಅವರು ಹೋಗುತ್ತಿರುವ ದಾರಿಯನ್ನು ನೋಡಿದರೆ ನಂಗೆ ಹಾಗೆ ಅನಿಸುತ್ತೆ.
ಆದರೆ ಇದು ಒಟ್ಟಾರೆಯಾಗಿ ಕಾಂಗ್ರೆಸ್ಸಿಗೆ ಮುಂದಿನ ಚುನಾವಣೆಯನ್ನು ಎದುರಿಸಲಿಕ್ಕೆ ಕಷ್ಟದ ಸ್ಥಿತಿಯನ್ನು ಅಥವಾ ವಿಷಮ ಸ್ಥಿತಿಯನ್ನು ಕಾಂಗ್ರೆಸ್ನವರೇ ಕಲ್ಪಿಸ್ಕೋತಿದ್ದಾರೆ.
ಎಕ್ಸಾಕ್ಟ್ಲಿ.
ಅಂದ್ ಆ ರೀತಿಯ ವಾತಾವರಣವನ್ನು ಕಾಂಗ್ರೆಸ್ಸೇ ಕಲ್ಪಿಸ್ಕೊಳ್ತಾ ಇದೆ.
ಅಂದರೆ ಸ್ವಯಂಕೃ ಸ್ವಯಂಕೃತವಾಗಿ
ಯಾಕಂದರೆ ಬೇರೆ ಇಲ್ಲಿ ಯಾಕಂದರೆ ಒಂದು ಪ್ರಬಲವಾದ ವಿರೋಧ ಪಕ್ಷ ಇಲ್ಲ, ಮತ್ತು ಮುಂಚಿನ ಥರ ವಿಧಾನಸಭೆಯಲ್ಲಿ ಮಾತ್ರ ಕುಮಾರಸ್ವಾಮಿ ಸ್ವಾಮಿ ಅಂತವರಾಗ್ಬೋದು ಅಥವಾ ಬೊಮ್ಮಾಯಿ ಅಂತವರು, ಆ ಥರ ಯಡಿಯೂರಪ್ಪನವಂಥವರು ಅಂಥ ನಾಯಕರಿಲ್ಲ. ಅಂಥ ನಾಯಕರ ಕೊರತೆಯನ್ನು ವಿರೋಧ ಪಕ್ಷಗಳ ಎದುರು ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆ, ಎದು ಕಾಣಿಸ್ತಾ ಇದೆ.
ಇಂಥ ಸಂದರ್ಭದಲ್ಲಿ ಇವರು ಕಾಂಗ್ರೆಸ್ನವರಿಗೆ ಲಾಭ ತಗೊಳ್ಳೋ ಶಕ್ತಿ ಜಾ ಅವಕಾಶ ಜಾಸ್ತಿ ಇದ್ದರೂ ಕೂಡ ಅವರಷ್ಟಕ್ಕೆ ಅವರು ಎಕ್ಸ್ಪೋಸ್ ಮಾಡ್ತಾ ಎಡವಟ್ಟುಗಳನ್ನು ಮಾಡ್ಕೋತಿದ್ದಾರೆ.
ಎಡವಟ್ಟುಗಳು ಎಡವಟ್ಟುಗಳತ್ತ.
ಅದು ಸಿದ್ದರಾಮಯ್ಯ, ಡಿ ಕೆ she ಎಲ್ಲ ಸೇರಿಕೊಂಡು ಕಾಂಗ್ರೆಸ್ ಪಕ್ಷನ ಅವರ ಕಾರ್ಯಕರ್ತರಿಗೆ ನಿರಾಸೆಯನ್ನು ಸೃಷ್ಟಿ ಮಾಡುವಂಥ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ.
ಮತ್ತು ಈ ಶಾಸಕರು ವಿದೇಶ ಪ್ರವಾಸ ಹೋಗೋದು ಅವರ ಅದು ಹಕ್ಕು, ಯಾಕಂದ್ರೆ ಅವ್ರ ವೈಯಕ್ತಿಕ ವಿಚಾರ, ಯಾರು ಕೂಡ ಅದನ್ನು ಪ್ರಶ್ನೆ ಮಾಡೋಂಗಿಲ್ಲ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಕ್ಷೇತ್ರದಲ್ಲಿ ಅವ್ರದ್ದೇ ಆದ ಸಮಸ್ಯೆ ಇದೆ, ಜೊತೆಗೆ ಈಗಿನ ಪರಿಸ್ಥಿತಿ ಮತ್ತು ಕಾಂಗ್ರೆಸ್ನಲ್ಲಿ ಈ ನಾಯಕ ಏನು ನಾಯಕತ್ವ ಬದಲಾವಣೆ ಮತ್ತು ಒಂದು ಅಸಮಾಧಾನ ಇವೆಲ್ಲದರ ನಡುವೆ ವಿದೇಶ ಪ್ರವಾಸಕ್ಕೆ ಅಸಮಾಧಾನ ಕೂಡ ಶುರುವಾಗ್ತಾ ಇರುವಂಥದ್ದು, ಸ್ವಪಕ್ಷದಲ್ಲಿ ಅಸಮಾಧಾನ ಶುರುವಾಗ್ತಾ ಇರುವಂಥದ್ದು. ಕೆಲವು ಶಾಸಕರು ಹೇಳೋದು ನಾನು ಕರೆದಿಲ್ಲ ಅಂತಂದರು, ಯಾಕೆ ಹೋಗಿದ್ದಾರೆ ಗೊತ್ತಿಲ್ಲ ಅಂದರು. ಇವೆಲ್ಲವೂ ಕೂಡ ಹಿನ್ನೆಲೆಯಲ್ಲಿ ಒಂದಷ್ಟು ಸಾರ್ವಜನಿಕವಾಗಿ ಕೂಡ ಇವರು ಒಂದು ಉತ್ತರದಾಯಿತ್ವ ಆಗಬೇಕಾಗುತ್ತೆ ಮತ್ತು ಸಾರ್ವಜನಿಕರು ಕೂಡ ಒಂದು ಅವ್ರಿಗೂ ಕೂಡ ಆನ್ಸರ್ ಬರಲ್ಲ ಆಗಬೇಕಾಗುತ್ತೆ.
ಹೌದು ಹೌದು. ಯಾಕಂದರೆ ಶಾಸಕರು ಶಾಸಕರೇ ಬೊಬ್ಬೆ ಹೊಡೆಯುತ್ತಿದ್ದಾರೆ, ಅವರವರ ಕ್ಷೇತ್ರದಲ್ಲಿ ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ ಅಂದರೆ Congress B J P J D S ಅನ್ನೋದಕ್ಕಿಂತ ಕಾಂಗ್ರೆಸ್ ಶಾಸಕರೇ ಹೇಳ್ತಾ ಇದ್ದಾರೆ, ಸರಿ, ಅಂದರೆ ಬೇರೆ ಬೇರೆ ಗ್ಯಾರಂಟಿ ಸ್ಕೀಮ್, ಬೇರೆ ಬೇರೆ ಆರ್ಥಿಕವಾದ ಹಿನ್ನಡೆ ಇರೋದರಿಂದ ಅವರಿಗೆ ಅನುಗ ಅನುದಾನ ಸರಿಯಾಗಿ ಸಿಗ್ತಾ ಇಲ್ಲ, ಕ್ಷ ಕ್ಷೇತ್ರದಲ್ಲಿನ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ಬೇರೆ ಬೇರೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಅವರಿಗೆ ಫಂಡ್ ಇಲ್ಲ, ಈ ಥರದ್ದೆಲ್ಲ ಚರ್ಚೆ ನಡೀತಿದ್ದಾಗ ಇದೇ ಶಾಸಕರು ವಿದೇಶಕ್ಕೆ ಹೋಗಿ ಮೊ ಗುಂಪಾಗಿ ಅದು
ಹ್ಞೂ ಇಲ್ಲ ಅದು ಗುಂಪು, ಒಂದು ಗುಂಪಲ್ಲಿ ಹೋದರೆ ಗುಂಪುಗಾರಿಕೆ ಅನ್ನೋದೇ ಹೋಗುವಂಥದ್ದು ಕೂಡ ಅದು.
ಹೋಗಿ ಇನ್ವರ್ಟೆಡ್ ಕಾಮದಲ್ಲಿ ಹೇಳಿದರೆ ನಾವು ಮೋಜು ಮಸ್ತಿ ಮಾಡಿ ಇಲ್ಲಿ ಬಂದು ಜನರ ಕ್ಷೇತ್ರ ಜನರನ್ನು ಯಾ ಹೇಗೆ ಎದುರಿಸ್ತಾರೆ ಅನ್ನೋದು ನಂಗೆ ಗೊತ್ತಿಲ್ಲ.
ಹ್ಞೂ
ಇವರ ಶಾಸಕರ ಅವರದ್ದು ಬದ್ಧತೆ ಏನಿದೆ ಅನ್ನೋದು ನಮಗೆ ಇದು ತುಂಬ ಪ್ರಶ್ನಾರ್ಹವಾಗಿದೆ.
ಹೌದು, ಎಕ್ಸಾಕ್ಟ್ಲಿ. ಮತ್ತು ಯಾಕಂದರೆ ಸಾರ್ವಜನಿಕರು ಮತ್ತು ಕ್ಷೇತ್ರದಲ್ಲಿ ಯಾಕೆ ಹೇಗೆ ಎದುರಿಸ್ ಎದುರಿಸ್ತಾರೆ ಅನ್ನುವಂಥ ಪ್ರಶ್ನೆ ಯಾಕೆ ಉದ್ಭವ ಆಗುತ್ತಂದರೆ, ಇವರು ಫ್ಯಾಮಿಲಿ ಜೊತೆ ಅಥವಾ ಒಬ್ಬರೇ ಅಥವಾ ಏನು ವಿದೇಶಕ್ಕೆ ಹೋಗಿದ್ರೆ ಪ್ರಶ್ನೆ ಉದ್ಭವ ಆಗ್ತಾ ಇರಲಿಲ್ಲ. ಈ ಗುಂಪು ಕಟ್ಕೊಂಡು ಶಾಸಕರು ಹೋದರೆ ಸಂದೇಶ ಅಂತ ರಾಜಕೀಯ ಕಾರಣಕ್ಕೋಸ್ಕರ ಹೋಗಿದ್ದಾರೆ, ಇದು ಬೇಕಾಗಿತ್ತಾ, ಇಂಥ ಶಾಸಕರನ್ನ ಆಯ್ಕೆ ಮಾಡಬೇಕಾಗಿತ್ತಾ ಅನ್ನುವಂಥ ಸಹಜ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಅದಕ್ಕೆ ಈಗ ಉತ್ತರ ಕೊಡುವಂತಹ ಪರಿಸ್ಥಿತಿಯಲ್ಲಿ ಈಗ ಶಾಸಕರು ನಿಂತಿರುವಂಥದ್ದು ಅಥವಾ ಕಾಂಗ್ರೆಸ್ ಪಕ್ಷ ನಿಂತಿರುವಂಥದ್ದು.
ಹೌದು.
ಮತ್ತು ಒಟ್ಟಾರೆಯಾಗಿ ಸಮಾಜಕ್ಕೆ ಅಥವಾ ರಾಜ್ಯದ ಅಭಿವೃದ್ಧಿಗೆ ಸ್ಪಷ್ಟ ಬಹುಮತ ಅಂದರೆ ನಿಮಗೆ ತುಂಬ ಮೆಜಾರಿಟಿ ಇರುವಂಥ ಸರ್ಕಾರದಲ್ಲಿ ಈ ರೀತಿಯ ಬೆಳವಣಿಗೆಗಳು ನಡೀತಾ ಇದೆಯಲ್ವಾ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅನ್ಸ್ತದೆ.
ಬಟ್ ಇದನ್ನು ನಮಗೆ ಆಶ್ಚರ್ಯವಾಗಿರೋದು, ಇದನ್ನು ವಿರೋಧ ಪಕ್ಷಗಳು ಹೇಗೆ ಸರಿಯಾಗಿ ಇದನ್ನು ಎಕ್ಸ್ಪೋಸ್ ಮಾಡ್ತಾ ಇಲ್ಲ ಅಂದರೆ ಬಿ ಜೆ ಪಿಲಿ ಪ್ರಧಾನವಾದ ವಿರೋಧ ಪಕ್ಷವಾಗಿದೆ, ಜೆ ಡಿ ಎಸ್ ಕೂಡ ಇದೆ.
ಹ್ಞೂ
ಇವರು ಯಾಕೆ ಈ ವಿಷಯವನ್ನು ಸಾರ್ವಜನಿಕವಾಗಿ ಎತ್ತಿ ಅಂದರೆ ತೋರಿಸಲಿಕ್ಕೆ ಅವರು ವಿಫಲ ಆಗ್ತಿದ್ದಾರೆ ಅನ್ನೋದೇ ದೊಡ್ಡ ಪ್ರಶ್ನೆ, ಯಕ್ಷ ಪ್ರಶ್ನೆ.
ಹೌದು, ಅಂದರೆ ಅದೇ ನಿಮಗೆ ಪ್ರತಿಪಕ್ಷಗಳಿಗೆ ಬೇಕಾದಂತಹ ಎಲ್ಲ ಸರಕುಗಳು, ಅಂದರೆ ನಮಗೆ ರಾಜಕೀಯ ಭಾಷೆಯಲ್ಲಿ ಹೇಳಬೇಕಂದ್ರೆ ನಿಮಗೆ ಎಲ್ಲ ಆಹಾರ ಸರಕುಗಳು ಅಷ್ಟಿದ್ರೂ ಕೂಡ ಪಕ್ಷವನ್ನು ಅಂದರೆ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂಥ ನಿಟ್ಟಿನ ಎಲ್ಲ ಅಂಶಗಳು ಅಥವಾ ಎಲ್ಲ ಸರಕುಗಳಿದ್ರು ಕೂಡ ಅದನ್ನು ಸಮರ್ಥವಾಗಿ ನಿಭಾಯಿಸೋದು ಬೇರೆ, ಸಮರ್ಥವಾಗಿ ಅದನ್ನು ಸರ್ಕಾರ ಇಕ್ಕಟ್ಟಿಗೆ ಸಿಲ್ಸ್ ಸಿಲುಕಿಸೋದಿದೆಯಲ್ಲ, ಅದು ಎಲ್ಲೊಂದು ಕಡೆ ಪ್ರತಿಪಕ್ಷಗಳು ಕೂಡ ಈ ವಿಚಾರದಲ್ಲಿ ವಿಫಲ ಆಗಿದೆ ಅಂತಂದು ಕೂಡ ಅನಿಸುತ್ತೆ ಅದು.
ಹೌದು ಹೌದು.
ಓಕೆ, thank you Naveen ಅವರೇ. ವೀಕ್ಷಕರೇ, ಇದು ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಗುಂಪುಗಾರಿಕೆ. ಎಕ್ಸಾಕ್ಟ್ ಗುಂಪುಗಾರಿಕೆ ಯಾಕೆ ಬರುತ್ತೆ ಅಂತಂದರೆ, ವಿದೇಶಕ್ಕೆ ಪ್ರವಾಸಕ್ಕೆ ಹೋಗಿದ್ದಾರೆ ಶಾಸಕರು, ಶಾಸಕ ವಿದೇಶಕ್ಕೆ ಪ್ರವಾಸಕ್ಕೆ ಹೋಗೋ ಸಂಬಂಧಪಟ್ಟಂತೆ ನಮ್ಮ ಆಕ್ಷೇಪಣೆ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಅನುಮಾನ ಯಾವುದೂ ಕೂಡ ಇಲ್ಲ. ಆದರೆ ಗುಂಪು ಕಟ್ಕೊಂಡು ಹೋಗಿರುವಂಥದ್ದು ರಾಜಕೀಯ ಉದ್ದೇಶಕ್ಕೆ ಸಂಬಂಧಪಟ್ಟಂತೆ ಹೋಗಿರುವಂಥದ್ದು ಅನ್ನುವಂಥದ್ದು ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಅದಕ್ಕೆ ಪೂರಕವಾಗಿ ಡಿ ಕೆ ಶಿವಕುಮಾರ್ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು, ಪ್ರವಾಸಕ್ಕೆ ಯಾರು ಕಳಿಸಿದ್ದಾರೆ, ಇದರಿಂದ ಯಾರಿದ್ದಾರೆ ಅನ್ನುವಂಥ ಮಾತನ್ನು ನೇರವಾಗಿ ಹೇಳಿರುವಂಥ ಹಿನ್ನೆಲೆಯಲ್ಲಿ ಶಾಸಕರು, ಜನರಿಂದ ಆಯ್ಕೆಯಾದಂಥ ಶಾಸಕರು ಇಂತಹ ರಾಜಕೀಯ ಬೆಳವಣಿಗೆಗಳಿಗೆ ಏನು ವಿದೇಶಕ್ಕೆ ಹೋಗುವಂಥದ್ದು ಅಥವಾ ಸಂದೇಶ ಕೊಡುವ ನಿಟ್ಟಿನಲ್ಲಿ ವಿದೇಶಕ್ಕೆ ಹೋಗುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಈಗ ಸಾರ್ವಜನಿಕವಾಗಿ ಉದ್ಭವ ಆಗಿರುವಂಥದ್ದು. ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಮುಂದೆ ನಾನಾ ರೀತಿಯ ತಿರುವುಗಳನ್ನು ಅಥವಾ ನಾನಾ ರೀತಿಯ ಬೆಳವಣಿಗೆಗಳಿಗೆ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕ್ಷಿಯಾಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇರುವಂಥದ್ದು.